ಆ, ನಮಸ್ಕಾರ. ನಾನು ಬಿ ಎಂ ಭಟ್, ನ್ಯಾಯವಾದಿ, ಬೆಳ್ತಂಗಡಿ, F K R D U autorickshaw drivers ಯೂನಿಯನ್ನಿನ ದ ಕ ಜಿಲ್ಲಾ ಸಮಿತಿಯ ಗೌರವಾಧ್ಯಕ್ಷನಾಗಿದ್ದೇನೆ. ನಾಡ್ದು ಸೆಪ್ಟೆಂಬರ್ ಹದಿಮೂರು ಹದಿನಾಲ್ಕಕ್ಕೆ ನಮ್ಮ ಎಫ್ ಕೆ ಆರ್ ಡಿ ಯುವಿನ ರಾಜ್ಯ ಸಮ್ಮೇಳನ ದಾವಣಗೆರೆಯಲ್ಲಿ ನಡೀತದೆ. ಈ ಸಮ್ಮೇಳನ ಯಶಸ್ವಿಗೊಳಿಸಬೇಕಾದ್ದು ಆಟೋ ರಿಕ್ಷಾ ಚಾಲಕರಾದ ನಾವೆಲ್ಲರೂ ಕೂಡ ಆ, ಸ್ಫೂರ್ತಿಯಿಂದ ಭಾಗವಹಿಸಿ ಯಶಸ್ವಿಗೊಳಿಸಬೇಕಾಗಿದೆ. ಇವತ್ತು ಸಣ್ಣ ಸಣ್ಣ ತಪ್ಪುಗಳು, ಸಣ್ಣ ಸಣ್ಣ ಸ- ಸ- ಕೊರತೆಗಳು, ಸಣ್ಣ ಸಣ್ಣ ಸಮಸ್ಯೆಗಳನ್ನೇ ಮುಂದಿಟ್ಟುಕೊಂಡು ಎಲ್ಲವನ್ನೂ ಆಟೋ ರಿಕ್ಷಾ ಚಾಲಕರ ಮೇಲೆ ಹಾಕಿ ಎಲ್ಲರೂ ಸುಭಗರಾಗಲಿಕ್ಕೆ ನೋಡ್ತಾ ಇದ್ದಾರೆ. ಇವತ್ತು ನೂರು ರೂಪಾಯಿ, ಐನೂರು ರೂಪಾಯಿ, ಒಂದು ಸಾವಿರ ರೂಪಾಯಿ ಲಂಚ ಕೊಟ್ಟು ಕೆಲಸ ಮಾಡುವವರಿದ್ದಾರೆ. ಆದರೆ ಬಡ ಆಟೋ ರಿಕ್ಷಾದವ ಬದುಕಬೇಕು, ಅವನಿಗೂ ಕಾ ಜ- ಸಂಸಾರ ಇದೆ, ಹೆಂಡತಿ ಮಕ್ಕಳು ಸಾಕಬೇಕು ಅಂತೇಳಿ ಒಂದು ಹತ್ತು ರೂಪಾಯಿ ಜಾಸ್ತಿ ಕೊಡುವಂಥವ್ರು ಆ, ಸಮಾಜದಲ್ಲಿ ಇಲ್ಲದಂತಾಗಿದೆ. ಇವಾಗಿಯೂ ಖಾಕಿ ಧರಿಸುವಂಥ ಆಟೋ ರಿಕ್ಷಾ ಚಾಲಕರು ಸಮಾಜ ಸೇವಕರು. ಅವರ ಸಮಾಜ ಸೇವೆಯನ್ನು ಗುರುತಿಸಿ ಅವರ ಬದುಕಿನ ಬಗ್ಗೆ ಕಾಳಜಿ ವಹಿಸುವಂಥ ಸರ್ಕಾರ ಕೂಡ ನಮ್ಮ ಎದುರು ಇಲ್ಲದಾಗಿರುವುದು ಬಾರಿ ಅತ್ಯಂತ ಖೇದಕರ. ಇವತ್ತು ಆಟೋ ರಿಕ್ಷಾಕ್ಕೆ ಒಂದು ಕಲ್ಯಾಣ ಮಂಡಳಿ ಆಗಬೇಕು. ಆ ಕಲ್ಯಾಣ ಮಂಡಳಿಯಲ್ಲಿ ಅವರ ಮಕ್ಕಳಿಗೆ ಬೇಕಾದಂಥ ಎಲ್ಲ ಸವಲತ್ತುಗಳು, ಸ್ಕಾಲರ್ಶಿಪ್ಗಳು ಸಿಗಬೇಕು. ಅವರಿಗೆ ಪೆನ್ಷನ್ ಬರಬೇಕು. ಅವರಿಗೆ ಆರೋಗ್ಯದ ಖರ್ಚುಗಳು ಸಿಗಬೇಕು. ಅವರ ಮಕ್ಕಳ ಮದುವೆಗೆ ಹಣ ಸಿಗಬೇಕು. ಮನೆ ಕಟ್ಟಲಿಕ್ಕೆ ಸಹಾಯ, ಮನೆ ಕಟ್ಟಲಿಕ್ಕೆ ಜಮೀನು, ಇದೆಲ್ಲವನ್ನು ಕೊಡುವಂಥ ವ್ಯವಸ್ಥೆ ಈ ಕಲ್ಯಾಣ ಮಂಡಳಿ ಮೂಲಕ ಆಗಬೇಕು ಅಂತ ಹೇಳೋ ಒತ್ತಾಯವನ್ನು ಕೂಡ ನಾವು ಸಿ ಐ ಟಿ ಮೂಲಕ F K R D U ಒತ್ತಾಯ ಮಾಡ್ತಾ ಇದೆ. ಇದೆಲ್ಲವೂ ಕೂಡ ನಾವು ನಮ್ಮ ಏನು ಕನಸಿದೆ, ಆಟೋರಿಕ್ಷಾ ಡ್ರೈವರ್ಗಳ ಬದುಕು ಒಂದು ಒಳ್ಳೆ ರೀತಿ ನೆಮ್ಮದಿಯ ಬದುಕು ಅವರು ಸಿಗಬೇಕು, ಈ ಸಮಾಜದಲ್ಲಿ ಗೌರವಯುತ ಬದುಕು ಅವರದ್ದು ಆಗಬೇಕು ಅಂತ ಹೇಳುವಂಥದ್ದನ್ನು ಈಡೇರಿಸಿಕೊಳ್ಳಿಕ್ಕೆ ನಮ್ಮ ಈ ಸಮ್ಮೇಳನ ಅತ್ಯಂತ ಯಶಸ್ವಿಗೊಳಿಸಬೇಕಾದ್ದು ಆಟೋರಿಕ್ಷಾ ಚಾಲಕರಾದ ನಮ್ಮೆಲ್ಲರ ಕರ್ತವ್ಯ. ಈ ಆಟೋರಿಕ್ಷಾ ಚಾಲಕರು ಜಿಲ್ಲೆಯ ದೊಡ್ಡ ಸಂಖ್ಯೆಯಲ್ಲಿ ಇದಕ್ಕೆ ಭಾಗವಹಿಸಿ, ಯಾರೆಲ್ಲ ಪ್ರತಿನಿಧಿಗಳಾಗಿ ಆಯ್ಕೆ ಆಗಿದ್ದೀರಿ ನೀವೆಲ್ಲರೂ ಕೂಡ ಭಾಗವಹಿಸಿ ಈ ಸಮ್ಮೇಳನದ ಯಶಸ್ವಿಗೆ ಆ, ಶ್ರಮಿಸಬೇಕು. ಜೊತೆಗೆ ಹಲವಾರು ನಮ್ಮ ಪರವಾದ ನಿರ್ಣಯಗಳನ್ನು ಕೈಗೊಂಡು ಸರ್ಕಾರವನ್ನು ಒತ್ತಾಯ ಮಾಡಲಿಕ್ಕೆ ನೀವೆಲ್ಲರೂ ಕೂಡ ಕಾರಣೀಭೂತರಾಗಬೇಕು ಅಂತ ಈ ಸಂದರ್ಭದಲ್ಲಿ ಒತ್ತಾಯಿಸ್ತೇನೆ. ಮತ್ತು ಇವತ್ತು ನಮ್ಮ ಸಂಘಟನೆ ಬೆಳವಣಿಗೆಗೆ ಇಡೀ ಜಿಲ್ಲೆಯಲ್ಲಿ ಎಲ್ಲ ಆಟೋರಿಕ್ಷಾ ಡ್ರೈವರ್ಗಳನ್ನು ಕೂಡ ಈ ಸಂಘಟನೆ ತರುವ ರೀತಿಯಲ್ಲಿ ಈ ಸಂಘಟನೆ ಬೆಳೆಸಲಿಕ್ಕೆ ಕೂಡ ಈ ನಮ್ಮ ರಾಜ್ಯ ಸಮ್ಮೇಳನ ಪರಿಣಾಮಕಾರಿಯಾಗಿ ನಡಿಬೇಕಾಗಿದೆ. ಆದ್ದರಿಂದ ಈ ಸಮ್ಮೇಳನದ ಯಶಸ್ವಿಗೆ ನೀವೆಲ್ಲರೂ ಕೂಡ ಸಹಕಾರ ಬೇಕು, ಸಹಕಾರ ಕೊಡಬೇಕು ಅಂತ ಹೇಳಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.